ದೋಸ್ಕರೋದಿ ದೋಸ್ಕರೋದಿ.
की ಹ್ಞೂ ಹ್ಞೂ ತಗೊಳ್ರಿ.
ಹೇಳ್ರಿ ಸರ.
ಈ ಹುಣ್ಗುಂದಾಗಿದ್ದ ಒಂದು ಹುಡುಗ ಬಂತ್ ನೋಡಿ ನಿನ್ನ ರಾತ್ರಿ ಬಸ್ತಿ.
ವಸ್ತಿ ಯಾರು ಬಂದಿರಿ? ಬಂದಾರಂತ ಸರ್, ಬಂದರು.
ಆ ಹುಡುಗ ಹೇಳ,
ಹ್ಞೂ ರೀ.
ಅವ್ರ ಮನೆಯಾಗ
ಹ್ಞೂ.
ಸ್ವತಃ ಹಡದ ತಾಯಿ ತಂದೆನ ಸೇರುವಲ್ರು.
ಹೌದನ್ರಿ?
ಹ್ಞೂ.
ಹೌದಂತ್ರಿ ಸರ್.
ಮನೆ ಬಿಟ್ಟು
ಹ್ಞೂ.
ಹೊರಗೆ ಹಾಕ್ಯಾರ.
ಹ್ಞೂ, 2 ತಿಂಗಳು ಬರ್ರಿ.
ಹೌದ್ರಿ, 2 ತಿಂಗಳು ಆತನ್ರಿ.
ಹೆಣ್ಣು ಕೊಟ್ಟು ಬೀಗನು ಅವ್ರ ಸತೆ ಇವರು ಇವು ಇದ್ರಾಗ್ಯಾರ.
ನೋಡ್ರಿ, ಒಂದಿಟ್ಟು ಪರಿಹಾರ ಮಾಡಿರಿ ಅವ್ರಿಗೆ.
ನೀನು ನಾಳೆ ಅಮಾಸಿ ಹತ್ತಪ್ಪ ದರ್ಗಾ.
ಹೆಬ್ಬಳ್ಳಿ ದರ್ಗಕ್ಕೆ ನಿಮ್ಮ ಸ್ಥಾನಕ್ಕೆ ಬರ್ಬೇಕ್ರಿ ಅಲ್ಲಿ.
ಹ್ಞೂ.
ಹೆಬ್ಬಳ್ಳಿಗೆ ಅಮಾಸಿ ಹತ್ತಿ
ಹ್ಞೂ ರೀ.
ಹೊಲಕ್ಕ ಮನೆಗೆ
ಹ್ಞೂ.
ಆಶೀರ್ವಾದ ಕಾಯಿ ತಂದು
ಹ್ಞೂ.
ಮನ್ಯಾಗ ಕಟ್ಟು, ಒಂದು ಹೊಲ್ದಾಗ ಹೋಗಿ
ಹ್ಞೂ.
ನನ್ನ ಬುದ್ಧಿ ನಂಬ.
ಹ್ಞೂ.
ಮುಂದಲ ಅಮಾಸಿ ಅನ್ನೋವಾಗ
ಹ್ಞೂ.
ಅವ್ರೇನು ನಿನ್ನ ಒಳಗೆ ಕರ್ಕೊಂತಾರೋ
ಹ್ಞೂ.
ತಂದೆ ತಾಯಿ ಇಲ್ಲ ಅಷ್ಟ ಪರೀಕ್ಷೆ ಮಾಡಿ.
ಆಯ್ತು.
ನೋಡಿರಿ,
ಹ್ಞೂ.
ನಂಬಕ
ಹ್ಞೂ.
ನಂಬಕ್ಕು, ನಡ್ಕೋಬೇಕು,
ಹ್ಞೂ.
ಪಡ್ಕೋಬೇಕಿಲ್ಲೇ.
ಹ್ಞೂ. ಹ್ಞೂ.
ಏನು ಬೂದಿ ನಂಬಕ್ ನೋಡ್ರಿ ಅಜ್ಜಂದ. ಮನ್ಯಾಗ ಬಾರ ಹಾಕಿ ಬಿಡ್ರಿ.
ಈಗ ಭಕ್ತರ ಪ್ರಸಾದ ಕೊಡವು.
ಹ್ಞೂ
ಕೊಡ ಕೊಡ ಪ್ರಸಾದ ಕೊಡು.
ಹ್ಞೂ.
ಕುಂದ್ರ.
ಕುಂದ್ರಿ.
ವಾರ ಐತಾರಕ್ಕೊಮ್ಮೆ.
ಹ್ಞೂ ರೀ.
ನನಗೆ ಮ್ಯಾಗ್ಲಾವ ಯಾವಾಗಿ ನನಗೆ ಹೆಚ್ಚಾಗಿ ನಿಂದ್ರಕ್ಕ, ಹೆಚ್ಚಾಗಿ ನಿಂತು ಭಕ್ತರಿಗೆ ಹೊತ್ತು ಮಟ್ಟ ಹೇಳಕ್ಕ ಪರ್ಮಿಷನ್ ಎಂದೂ ಕೊಟ್ಟಿಲ್ಲ.
ಹ್ಞೂ. ಮತ್ತು ಬಂದವ್ರಿಗೆ ಒಂದಿಟ್ಟು ಇದು ಮಾಡಿರಿ ಅಜ್ಜಾರ.
ಅವ್ರಿಗೆ ಹೇಳ,
ಹ್ಞೂ ರೀ.
ನನ್ನ ಟೈಮಿಂಗು ನನಗೆ ಎಷ್ಟು ಪರ್ಮಿಷನ್ ಇರುತ್ತೆ ಅಲ್ಲಿ ಮಟ್ಟ ನಾನು ಹೇಳ್ತೀನಿ.
ಹ್ಞೂ
ಉಳಿದ ಭಕ್ತರಿಗೆ ಉಳಿದ್ರಪ್ಪ ಅಂದ್ರೆ
ಹ್ಞೂ
ಇಲ್ಲ ಮುಂದಿನ ವಾರ ಬರ್ಬೇಕು,
ಹ್ಞೂ
ಇಲ್ಲ ಗುರುವಾರ ಬರ್ಬೇಕು. ನನ್ನ ಬೂದಿ ನನಗೆ ಹನಿ ಹಚ್ಚಿ ಅವರು ಸಂಕಟ ಅವ್ರ ಮನಸ್ಸಿನಲ್ಲಿ ಏನೈತಿ ಹೇಳಿ ಬೂದಿ ಬಡ್ಕೊಂಡ್ರೆ ನಾ ಅರ್ಧ ಭಾರ ಇಳಿವಿರ್ತೀನಿ ಅವ್ರದ್ದು.
ಹ್ಞೂ. ನೋಡ್ರಿ, ಹಿಂಗೆ ಹೇಳ ಅಂತಾರೆ ಅಜ್ಜಾರ
ನನಗೆ ಹೇಳಿಲ್ಲ, ನಿನಗೆ ಹೇಳಿಲ್ಲ,
ಅಂತಂದು ಇದು ಮಾಡ್ಕೋಬೇಡ್ರಿ.
ಜಗತ್ತಕ್ಕೆ ಆಶೀರ್ವಾದ ಮಾಡವ್ ನಾನು.
ಹೌದ್ರಿ.
ನನ್ನ ಸನ್ನಿಧಿಗೆ ಬಂದು ನನ್ನ ಬೂದಿ ಬಡ್ಕೊಂಡಿಂದ ಮಾತು ಮುಗೀತು. ಅದು ಹೇಳಬೇಕು. ದಾರ ಕಟ್ಟು ಮುಂದೆ ಅರ್ಧ ಅರ್ಧ ಸಮಸ್ಯೆಗಳು ಅದು ಹೇಳಿಬಿಟ್ಟಿರ್ತಾನ.
ಹ್ಞೂ ರೀ, ಹೇಳಿರ್ತಾರೆ.
ಅದರಂತೆ ಅದನ್ನು ನಂಬಿ ನಡ್ಕೋಬೇಕು. ಇಲ್ಲ ಗದ್ದಿಗೆ ಮ್ಯಾಗ ಡೈರೆಕ್ಟ್ ನನ್ನ ಕೇಳ್ಬೇಕಂದ್ರೆ ಮುಂದ್ವಾರ ಬರಬೇಕು.
ಹೇಳ್ತೀರಿ.
ಇಲ್ಲ ನಡು ಗುರುವಾರ ಐತಿ, ಗುರುವಾರ ಬರಬೇಕು ಹೆಬ್ಬಳ್ಳಿಗೆ. ಇಷ್ಟು ಭಕ್ತಾದಿಗಳಿಗೆ ಹೇಳು, ಯಾರೂ ಏನು ತಪ್ಪು ಇವ್ರಿಗೆ ಹೇಳಬೇಕು ಇವರಿಗೆ ಬಿಡಬೇಕು ಅನ್ನೋದು ನನ್ನಲ್ಲಿಲ್ಲ.
ನೋಡ್ರಿ ಅಜ್ಜಾರ, ಹಿಂಗೆ ಹೇಳೋದು. ಹೌದು ಹೌದು ರೀ.
ನನಗೆ ಬಂದ ಭಕ್ತರಿಗೆ ಇಷ್ಟರಿಗೆ ಆಶೀರ್ವಾದ ಮಾಡೋಣ, ಗದಿಗೆ ಮ್ಯಾಗ ಹೇಳಿದ್ರು ಮಾಡವನ, ಹೇಳಲಿಕ್ಕೂ ನಾ ಮಾಡವನ.
ಹ್ಞೂ
ಇದು ಒಂದು ನಂಬಕ.
ಹೇಳ್ತೀವಿ ಅಜ್ಜಾರ. ನೋಡ್ರಿ ಅಣ್ಣಾರ.
ಈ ಭಕ್ತರಿಗೆ ನೀನು ದನಿ ದೊಡ್ಡ ಮಾಡಿ ಒದ್ರಿಗೆ ಹೇಳ್ಬೇಕು, ತಿಳಿಸ್ಬೇಕು.
ಹ್ಞೂ ಅಜ್ಜ, ಹೇಳ್ತೀನಿ ಅಜ್ಜ,
ಅರ್ಧ ನುಕ್ಕೊಂಡು ಅಲ್ಲೇ ಕುಂದ್ರಬೇಡ, ಹೇಳು.
ಹೇಳ್ತೀನಿ.
ಈಗ ಇನ್ನೆಷ್ಟು ಚಾನಲ್ದಾರ ಅಂತ ನೋಡ್ಕೋ.
ಹ್ಞೂ ಬಂದಾರ ಅಜ್ಜಾರ ಅವರು. ಆಶೀರ್ವಾದ ಹೋದ್ರು ಹಿಂದೆ ಸರಿದು ಬಿಡ್ರಿ ಒಂದಿಟ್ಟು ಹಂಗ ಹಿಂದೆ.
ತಾಲೂಕು ಬಿಟ್ಟು ತಾಲೂಕು, ಜಿಲ್ಲಾ ಬಿಟ್ಟು ಜಿಲ್ಲಾ, ಎಲ್ಲ ಜಿಲ್ಲಾನು ಮುಗಿಸಿರಿ ನೀವು, ಎಲ್ಲ ತಾಲೂಕು ಮುಗಿಸಿರಿ.
ಹೌದ್ರಿ, ಹೌದಂತ ಅಜ್ಜಾರ.
ಇದು ಕಡೆದ್ದು ಗದಗ ಜಿಲ್ಲಾ ರೋಣ ತಾಲೂಕು, ಇದು ಒಂದು ಜಿಲ್ಲಾ ಮುಗಿಸ್ಬೇಕು ನೋಡ್ಬೇಕಂತ ಬಂದಿರಪ್ಪ.
ಹೌದನ್ರಿ?
ಹಾಂ.
ಹೌದಂತ್ರ ಅಜ್ಜಾರ.
ನಿಮ್ಮದು ಇಷ್ಟು ನಾವು ಒಡೆದು ಹೇಳಿದ್ನಂದ್ರೆ ನಿಮ್ಮ ಮ್ಯಾಗ ಇವತ್ತು ಗದಿಗೆ ಮುಗುತತೆ.
ಹಾಂ.
ಬ್ಯಾಡ್ರಿ, ಮತ್ತೆ ಹಿಂದಿನ ಭಕ್ತ ಅದಾರ ಅಜ್ಜಾರ.
ಆ ಥರ ನಿಮ್ಮ ಮನೆ ಸನ್ನಿವೇಶ, ನಿಮ್ಮ ಮನೆ ಚರಿತ್ರೆ, ನಿಮ್ಮ ಮನೆ ಪವಾಡ,
ಹಾಂ.
ನೀವು ಎಲ್ಲೆಲ್ಲಿ ಜಗತ್ತು ಅಡ್ಡಾಡಿದ್ರಿ ಯಾರ್ಲಿಂದನೂ ಅದು ಸಾಧ್ಯ ಆಗಿಲ್ಲ, ಯಾರೂ ಅದನ್ನು ಸೋಸಿಲ್ಲ, ಯಾರು ಕೈಲಿಂದನೂ ಆಗಿಲ್ಲ.
ಹಾಂ.
ಮತ್ತು ಇದು ಒಂದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬುಲಿ ಇದು ಒಂದು ಗುರ್ತು ಉಳಿಬೇಕು ಅನ್ನೋ ಹಂಗಿದ್ರೆ ಇದು ಇಂದ ನಿನ್ನಿದಿಲ್ಲೂ ನಿಮ್ಮ ಮನೆ ಭಾಳ ದಿನದ್ದೈತಿ.
ಹಾಂ.
ನೋಡ್ರಿ ಅಣ್ಣಾರ.
ಅದು ಸೃಷ್ಟಿ ಆಗ್ಬೇಕಾದ್ರೆ ಭಾಳ ನೀವು ದುಡ್ಕೋಬೇಕು, ನಂಬಬೇಕು.
ಹಾಂ.
ಅಂದ್ರೆ ನಿಮ್ಮ ಮನೆಯದು ನಾನು ಪವಾಡ ಮಾಡಿ ತೋರಿಸ್ತೀನಿ ನೋಡು.
ಹ್ಞೂ, ನೋಡ್ಕೋತೀವಿ ರೀ ಅಜ್ಜಾರ.
ಅಜ್ಜನ ದುಡಿಮೆ ನೋಡಿ
ಈಗ
ಹಾಂ.
ಮಾಡ್ಕೊಡ್ತಾನೆ ನೋಡಿ.
ಮಕ್ಕಂದರ್ ಹೇಳಿದ್ರು, ಈ ಗದಿಗೆ ಲಾಲ್ ಸಾಬರು ಹೇಳಿದ್ರು, ನಮಗೆ ಚಲೋ ಆಗೈತಿ, ಹಿಂಗೆ ನಡ್ಕೋರಿ, ಹಿಂಗೆ ಬರ್ರಿ, ಎಲ್ಲೆಲ್ಲೋ ಜನ ಬರುತ್ತಾ ಆಗ್ಲಾರ್ದ ಪವಾಡ ಮಾಡ್ತಾನ ಅಂತ ಹೇಳಿರ್ಬೇಕು.
ಹಾಂ ಸರ್, ಅಜ್ಜ ಹೇಳ್ಯಾರ ಅಜ್ಜ.
ಅದ ಪವಾಡ ನೀವು ಪಡ್ಕೋಬೇಕಾದ್ರೆ ಮೊದಲ ನೀವು ನನ್ನ ಬುದ್ಧಿ ನಂಬಕ.
ಹಾಂ.
ನಿಮ್ಮ ಸನ್ನಿವೇಶ, ನಿಮ್ಮ ಕ್ಷೇತ್ರ, ನಿಮ್ಮ ಮನಿನ
ಹ್ಞೂ.
ಈ ಅಜ್ಜನ ಕರ್ಕೊಂಡು ಹೋಗ್ಬೇಕಪ್ಪ.
ಹಾಂ ಸರ್.
ಅಲ್ಲಿ ನಿಮ್ಮ ಮನೆ ಕಡೆಗೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕ್ರಿ ಅಜ್ಜ.
ಹಾಂ ಸರ್.
ಅಜ್ಜನ ಕರ್ಕೊಂಡು ಹೋರಿ,
ಹಾಂ ಸರ್.
ಅದು ಏನನ್ನೋದು ಚೆಕ್ ಮಾಡ್ತಾನ.
ಹಾಂ ಸರ್.
ಅದಕ್ಕೆ ಏನ್ ಮಾಡ್ಬೇಕಂತನು ಮೊದಲ ಒಂದು ಟೈಮ್ದಾಗ
ಹಾಂ ಸರ್.
ಅಂದ್ರೆ ಏನಪ್ಪಾ ನಿಂಬುದು 1981ರಿಂದ ನಿಮಗ ಇಡೀ ಬೆನ್ನತೈತಿ,
ಹಾಂ.
ಇಂದಿಲ್ದು ನಿನ್ನಿದಲ್ಲ.
ಹಾಂ ಸರ್.
ಅದಕ್ಕೆ ಆ ಥರ ಅದು ಮತ್ತೊಂದೇನಿಲ್ಲ,
ಹಾಂ ಸರ್.
ದೆವ್ವಿಲ್ಲ, ಭೂತಿಲ್ಲ,
ಹಾಂ ಸರ್.
ದೇವ್ರ ಕಾಟಿಲ್ಲ.
ಹಾಂ ಸರ್.
ನಿಮಗ ಆ ಥರ ಮಾಡಿಸಿದ್ದ
ಹ್ಞೂ.
ಅದನ್ನ ಇವ್ರನ್ನ ಅಜ್ಜಾರನ್ನ ಕರ್ಕೊಂಡು ಹೋಗೋದಾಗತ್ತ?
ಊರಿಗೆ ಕರ್ಕೊಂಡು ಹೋಗೋದಾಗತ್ತೆ ರೀ?
ಹಾಂ, ಕರ್ಕೊಂಡು ಹೋಕ್ಕೀವಿ ರೀ ಅಜ್ಜ. ಕರ್ಕೊಂಡು ಹೋಕ್ಕೀವಿ.
ಕರ್ಕೊಂಡು ಹೋರಿ,
ಕರ್ಕೊಂಡು ಹೋಗ್ತಾರಂತ್ರಿ ಅಜ್ಜ.
ಕರ್ಕೊಂಡು ಹೋರಿ. ಅಮಾಸಿಗೆ ಅದನ್ನ ಕರೆಕ್ಟ್ ಮಾಡ್ಕೋರಿ.
ಹಾಂ ಸರ್.
ಅಮಾಸಿ ಅನ್ನೂರಾಗ ಅದನ್ನ ಮಾಡ್ಕೋಬೇಕು.
ಹ್ಞೂ.
ತಮಾಷೆ ಒಳಗೆ ಕರ್ಕೊಂಡು ಹೋಗಿ ನೀವು.
ಅಮಾಸಿ ಒಳಗ ಕರ್ಕೊಂಡು ಹೋಗ್ಬೇಕು, ಅಮಾಸಿ ಒಳಗ ಮಾಡಿಸ್ಕೋಬೇಕು.
ಕರ್ಕೊಂಡು ಹೋಗ್ಬೇಕು, ಅಮಾವಾಸ್ಯೆ ಒಳಗೆ ಮಾಡ್ಬೇಕು ಅದನ್ನು.
ಮಾಡಿಸ್ಕೊಂಡಿಂದ ಎಲ್ಲ ಮುಗುದಿಂದ ಅಮಾಸಿ ಬಂದು ನನ್ನ ದರ್ಗಾ ಹತ್ಬೇಕು.
ಹಾಂ ರೀ.
ಹ್ಞೂ.
ಆ ಥರ ನೀಗ್ತತೆ.
ಹಾಂ, ಮಾಡ್ತೇವೆ ರೀ ಸರ್.
ಮಾಡ್ತೀರಾ?
ಹಾಂ ರೀ.
ಮಾಡ್ತಾರೆ
ಮಾಡು
ಮಾತಾಡ.
ಅಂದ್ರೆ ಅದನ್ನು ಹೌದು ಮಾಡಿ ನಾನು ತೋರಿಸ್ತೀನಿ.
ಹಾಂ ರೀ.
ನೀವು ಯಾವಾಗಾರ ಕರ್ಕೊಂಡೋರಿ, ನಾಳೆ ಯಾರ ಕರ್ಕೊಂಡೋರಿ, ನಾಡ್ದಾರ ಕರ್ಕೊಂಡೋರಿ, ಪರ್ಮಿಷನ್ ಕೊಟ್ಟಿರ್ತಾರೆ.
ಹಾಂ ರೀ.
ಹ್ಞೂ.
ಹ್ಞೂ ರೀ.
ನೋಡ್ರಿ, ನಿಮ್ಮ ಮ್ಯಾಗ ಹಾಕಿದ್ರು ನೋಡ್ರಿ.
ಹ್ಞೂ.
ಹ್ಞೂ.
ಸ್ವಲ್ಪ ಕೊಡು.
ನಡ್ರಿ, ಹಿಂದೆ ಹೋಗಿ ಕುಂದ್ರಿ ನೀವು.
ಹಿಂದೆ ಹಂಗೆ.
ಇದು ಕಡೆ ಮೆಟ್ಲಂತೆ ನಂಬಕು.
ಹಾಂ ಸರ್.
ನಂಬಿಕೆ ನೋಡ್ರಿ ಅಜ್ಜರ್ದ. ನಂಬ್ಯಾರ ಅಜ್ಜರ, ಮತ್ತು ನಮ್ದಲ್ಲೇ ಇಲ್ಲಿ ತನಕ ಕರ್ಕೊಂಬಂದಾರ ಅವರು ಮಕ್ಕಂದಾರ.
ಅವ್ರು ಕೂಡ ಬಂದಾರ ನೋಡಪ್ಪ.
ಬಾ
ಅದಾವು.
ಬರ್ರಿ.
ಕುಂದ್ರಿ, ಪಟ ಪಟ ಬರ್ರಿ.
ಇದೊಂದು ಫೇಮಸ್ ಅಲ್ಲಿ ಕಿರಾಣಿ ದುಕಾನ್ ಇತ್ತಪ್ಪ ಊರಾಗ.
ಹೌದ್ರಿ, ಹೌದಂತ ಅಜ್ಜರ.
ಅದು ಎಲ್ಲ ಈಗ ಬಕ್ಪಲಿಗೆ ಬಿದ್ದೈತಿ.
ಹೌದ್ರಿ, ಹೌದಂತ.
ಹೊಳ್ಳಿ ದುಡ್ಡು ಹೊಲ, ದುಡ್ಡಿನ ಒಳಗೆ, ಅನ್ನದ ಒಳಗೆ, ಮನೆ ಒಳಗೆ ಬರ್ಕತ್ ಅನ್ನೋದು ಏನೂ ಇಲ್ಲ.
ಹೌದಂತ ಅಜ್ಜರ.
ಅಲ್ಲೇ ಅಜ್ಜರ್ನವರು ಕರ್ಕೊಂಡು ಹೋದ್ರ ಇದು 3 ವರ್ಷ ತುಂಬಿ 4ನೇ ವರ್ಷ ಚಾಲೂ ನಿಂದ.
ಹೌದು.
ಹೌದ್ರಿ, ಕರೆಕ್ಟ್ ಅಂತ ಅಜ್ಜರ.
ಆ ಥರ ಮಾಡಿಸಿದ್ದಪ್ಪ. ಅಲ್ಲಿ ಕರ್ಕೊಂಡೋಗು ಅಂಗಡಿಗೆ, ಮಣ್ಣಿನ ಮನೆಗೆ,
ಹ್ಞೂ.
ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ಹೇಳ್ತಾರ,
ಹ್ಞೂ.
ಮಾಡಿಸ್ಕೋಬೇಕು, ನಂಬಕ.
ಹ್ಞೂ. ಹ್ಞೂ.
ಅಮಾಸೆ ಐದು ಅಮಾಸೆ ನನ್ನ ದರ್ಗಾ ಹತ್ಬೇಕು, ಒಂದೇ ಅಮಾಸೆ ಬಂದು ಆಶೀರ್ವಾದ ಕಾಯಿ ಒಯ್ಬೇಕು.
ಹ್ಞೂ. ಹ್ಞೂ.
ಆ ಥರ ಮಾಡಿದ್ರೆ
ಹ್ಞೂ.
ಮೊದಲ ಯಾವ ಥರ ಇತ್ತು ಆ ಥರ ಬರ್.